ಮದುವೆಯಾಗಿ ಜಸ್ಟ್ ಎರಡು ವಾರ ಆಗಿತ್ತಷ್ಟೆ. ಹನಿಮೂನ್ಗೆ ಕರೆದುಕೊಂಡು ಹೋದಂತಹ ಗಂಡನನ್ನೇ ಹೆಂಡತಿ ಹತ್ಯೆ ಮಾಡಿದಂತಹ ಘಟನೆ ನಡೆದಿದೆ. ಬಾ ನಲ್ಲೆ ಮಧುಚಂದ್ರಕೆ ಸಿನಿಮಾ ಮಾದರಿಯ ಹನಿಮೂನ್ ಹತ್ಯೆಯ ಕೇಸ್ ಇದು. ಹನಿಮೂನ್ಗೆ ತೆರಳಿದಂತಹ ವೇಳೆ ಪತ್ನಿಯಿಂದಲೇ ಪತಿಯ ಮರ್ಡರ್ ಆಗಿದೆ. ಮೇ ಹನ್ನೊಂದರಂದು ಮದುವೆ ಆಗಿದೆ. ಮೇ ಇಪ್ಪತ್ತಕ್ಕೆ ಹನಿಮೂನು, ಮೇ ಇಪ್ಪತ್ತೆರಡಕ್ಕೆ ಕೊಲೆ. ಪತಿ ರಘುವಂಶಿ ಹತ್ಯೆಗೆ ಸುಪಾರಿ ಕೊಟ್ಟಿದ್ಲು ಪತಿ ಸೋನಂ ಅನ್ನೋದು ಇದೀಗ ಗೊತ್ತಾಗಿದೆ. ಪ್ರಿಯಕರನನ್ನ ಜೊತೆಗೆ ಸೇರಿಸಿಕೊಂಡು ಪತ್ನಿ ಸೋನಂ ಪತಿ ಹತ್ಯೆಯಾಗಿದೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆದಂತಹ ಪ್ರಕರಣ ಇದು. ಬಾ ನಲ್ಲೆ ಮಧುಚಂದ್ರಕೆ ಸಿನಿಮಾ ಮಾದರಿಯ ಹನಿಮೂನ್ ಹತ್ಯೆಯನ್ನ ಪೊಲೀಸರು ಈಗ ಭೇದಿಸಿದ್ದಾರೆ. ಗಂಡನನ್ನೇ ಹತ್ಯೆಗೈದಂತಹ ಹೆಂಡತಿ ಸೋನಂನನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಭಾರೀ ಕುತೂಹಲ ಮೂಡಿಸಿದ ಮೇಘಾಲಯದ ಹನಿಮೂನ್ ದುರಂತ ಪ್ರಕರಣದಲ್ಲಿ ಇದೀಗ ಯಾರೂ ಊಹಿಸದ ಟ್ವಿಸ್ಟ್ ಸಿಕ್ಕಿದ್ದು, ಕನ್ನಡದ ಬಾ ನಲ್ಲೆ ಮಧುಚಂದ್ರಕೆ ಎಂಬ ಸಿನಿಮಾ ರೀತಿಯಲ್ಲಿ ಪ್ರಕರಣ ನಡೆದಿದೆ. ಇಲ್ಲಿ ಹೆಂಡತಿಯೇ ಗಂಡನನ್ನ ಮುಗಿಸಿದ್ದಾಳೆ. ಮೇ ಹನ್ನೊಂದರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಮಧ್ಯಪ್ರದೇಶದ ಇಂದೋರ್ನ ರಾಜ ರಘುವಂಶಿ ಮತ್ತು ಸೋನಂ ದಂಪತಿ ಹನಿಮೂನ್ಗೆಂದು ಮೇಘಾಲಯಕ್ಕೆ ತೆರಳಿದ್ರು. ಆದರೆ ಅಲ್ಲಿ ಪತಿ ಶವವಾಗಿ ಪತ್ತೆಯಾದರೆ ಪತ್ನಿ ನಿಗೂಢವಾಗಿ ಕಣ್ಮರೆಯಾಗಿದ್ದಾರೆ. ಇಡೀ ಪ್ರಕರಣ ದೇಶದಲ್ಲೇ ಸುದ್ದಿ ಮಾಡಿತ್ತು. ಆದರೆ ಇದೀಗ ಹೆಂಡತಿಯೇ ಗಂಡನನ್ನ ಕೊಲೆ ಮಾಡಿರುವುದಾಗಿ ಪೊಲೀಸರಿಗೆ ತನಿಖೆಯಿಂದ ತಿಳಿದು ಬಂದಿದೆ. ಈ ಹಿನ್ನೆಲೆ ಹೆಂಡತಿ ಸೋನಂ ಸೇರಿದಂತೆ ನಾಲ್ವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೇಘಾಲಯಕ್ಕೆ ಮಧುಚಂದ್ರಕ್ಕೆ ತೆರಳಿದ್ದ ರಾಜ ರಘುವಂಶಿ ಹಾಗೂ ಸೋನಂ ಮೇ ಇಪ್ಪತ್ತ ಮೂರರಂದು ನಾಪತ್ತೆಯಾಗಿದ್ದರು. ಬಳಿಕ ಅವರನ್ನ ಸಂಪರ್ಕಿಸಲಾಗದೆ ಕುಟುಂಬಸ್ಥರು ಶಿಲ್ಲಾಂಗ್ಗೆ ತೆರಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಬಳಿಕ ಹುಡುಕಾಟ ನಡೆಸಿದಾಗ ಜೂನ್ ಎರಡರಂದು ವೈಸಾವಾಂಗ್ ಜಲಪಾತದ ಕಮರಿಯಲ್ಲಿ ರಘುವಂಶಿ ಮೃತದೇಹ ಪತ್ತೆಯಾಗಿತ್ತು. ಆದರೆ ಸೋನಂ ಬಗ್ಗೆ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ಘಟನೆಗೂ ಮುನ್ನ ದಂಪತಿಯು ಒಟ್ಟಿಗೆ ಇರುವ ವಿಡಿಯೋಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದವು. ಆದರೆ ರಘುವಂಶಿ ಬಳಿ ಇದ್ದ ಚಿನ್ನದ ಉಂಗುರ ಮತ್ತು ಕುತ್ತಿಗೆಯಲ್ಲಿ ಚೈನ್ ಕಾಣೆಯಾಗಿದ್ದು, ಅವರನ್ನ ಕೊಲೆ ಮಾಡಲಾಗಿದೆ ಎಂಬ ಅನುಮಾನ ಮೂಡಿಸಿತ್ತು. ಅಲ್ಲದೆ ಒಂದು ದಿನದ ಬಳಿಕ ಸಮೀಪದಲ್ಲೇ ರಕ್ತಸಿಕ್ತವಾಗಿದ್ದ ಮಾರಕಾಸ್ತ್ರವೂ ಕೂಡ ಕಂಡುಬಂದಿತ್ತು.
ಅದಾದ ಎರಡು ದಿನಗಳ ನಂತರ ದಂಪತಿ ಬಳಸಿದ್ದ ರೇನ್ಕೋಟ್ ಅನ್ನ ಹೋಲುವಂತಹ ರೇನ್ಕೋಟ್ ಒಂದು ಮಾವ್ಕಾಮ್ ಗ್ರಾಮದಲ್ಲಿ ಪತ್ತೆಯಾಗಿತ್ತು. ಸೋಹ್ರಾರಿಮ್ ಹಾಗೂ ರಘುವಂಶಿ ಶವ ಪತ್ತೆಯಾದ ಕಮರಿಯ ನಡುವಿನ ಮಧ್ಯೆ ದಾರಿಯಲ್ಲಿ ರೇನ್ಕೋಟ್ ಕಂಡುಬಂದಿತ್ತು. ಇದು ಕೂಡ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಮೌಲಕಿಯಾತ್ನಲ್ಲಿರುವ ಪ್ರವಾಸಿ ಮಾರ್ಗದರ್ಶಿ ಅಲ್ಬರ್ಟ್ ಪಿಡೆ ಎಂಬವರು ರಘುವಂಶಿ ಮತ್ತು ಪತ್ನಿ ಸೋನಂ ಕಾಣೆಯಾದ ದಿನದಂದು ಇತರ ಮೂವರು ಅವರೊಂದಿಗೆ ಇರುವುದನ್ನ ನೋಡಿದ್ದರು ಎಂದು ವರದಿಗಳಾಗಿದ್ದವು. ಮೇ ಇಪ್ಪತ್ತ ಮೂರರಂದು ನೋಂಗ್ರಿಯಾಟ್ನಿಂದ ಮೌಲಂಕಿಯಾಟ್ಗೆ ಮೂರು ಸಾವಿರಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತುವ ವೇಳೆ ದಂಪತಿಯ ಜೊತೆ ಮೂವರು ಪುರುಷರು ಇದ್ದರು ಎಂದು ಅಲ್ಬರ್ಟ್ ಹೇಳಿದ್ರು. ಹಿಂದಿನ ದಿನ ನೋಂಗ್ರಿಯಾಟ್ನಲ್ಲಿರುವ ಪ್ರಸಿದ್ಧ ಲಿವಿಂಗ್ ರೂಟ್ಸ್ ಸೇತುವೆಯನ್ನ ನೋಡಲು ತೆರಳುವಾಗ ಅಲ್ಬರ್ಟ್ ದಂಪತಿಗೆ ಪ್ರವಾಸಿ ಮಾರ್ಗದರ್ಶನ ಮಾಡಿದ್ರು. ಆದರೆ ಬಳಿಕ ದಂಪತಿಯು ಅಲ್ಬರ್ಟ್ ಬದಲಿಗೆ ಇನ್ನೊಬ್ಬ ಮಾರ್ಗದರ್ಶಿಯನ್ನ ನೇಮಿಸಿಕೊಂಡಿದ್ರು. ದಂಪತಿಯೊಂದಿಗೆ ಇದ್ದ ಇತರ ಮೂವರು ಪುರುಷರು ಹಿಂದಿಯಲ್ಲಿ ಮಾತನಾಡುತ್ತಿದ್ದರು. ಅವರು ಸ್ಥಳೀಯರಲ್ಲ ಎಂದು ಗೊತ್ತಾಗಿತ್ತು ಎಂದು ಅಲ್ಬರ್ಟ್ ಮಾಹಿತಿ ನೀಡಿದ್ದರು. ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಎಲ್ಲೂ ಸುಳಿವು ಸಿಗದ ಸೋನಂ ಭಾನುವಾರ ರಾತ್ರಿ ಒಂದು ಗಂಟೆ ಸುಮಾರಿಗೆ ಉತ್ತರ ಪ್ರದೇಶದ ಗಾಜಿಪುರದ ಧಾಬಾವೊಂದಕ್ಕೆ ಬಂದಿದ್ದಾಳೆ. ತೀವ್ರ ತಳಮಳಗೊಂಡ ಸ್ಥಿತಿಯಲ್ಲಿದ್ದ ಸೋನಂ ಕಂಡು ಧಾಬಾ ಮಾಲೀಕರು ಸಂಶಯಗೊಂಡಿದ್ರು. ಢಾಬಾ ಮ್ಯಾನೇಜರ್ ಸಾಹಿಲ್ ತನ್ನ ಮನೆಯವರೊಂದಿಗೆ ಮಾತನಾಡಲು ಮೊಬೈಲ್ ಕೊಡುವಂತೆ ಕೇಳಿಕೊಂಡಿದ್ರು. ಸಂಭಾಷಣೆ ವೇಳೆ ಈ ಮಹಿಳೆಯು ಶಿಲ್ಲಾಂಗ್ನಲ್ಲಿ ಕಾಣೆಯಾಗಿದ್ದ ಸೋನಂ ಎಂಬುದು ಢಾಬಾ ಮ್ಯಾನೇಜರ್ ಅರಿವಿಗೆ ಬಂದಿದೆ. ಈ ಬಗ್ಗೆ ತಕ್ಷಣ ಪೊಲೀಸರಿಗೆ ಸಾಹಿಲ್ ಮಾಹಿತಿ ನೀಡಿದ್ದಾರೆ. ಬಳಿಕ ಸ್ಥಳಕ್ಕೆ ಬಂದ ನಂದಗಂಜ್ ಪೊಲೀಸರು ಸೋನಂರನ್ನ ವಶಕ್ಕೆ ಪಡೆದು ಕರೆದೊಯ್ದರು. ಪೊಲೀಸ್ ಠಾಣೆಯಲ್ಲಿ ಸೋನಂ ಶರಣಾಗಿದ್ದು, ನಂತರ ಬಂಧಿಸಲಾಯಿತು. ಅಲ್ಲದೆ ಬಳಿಕ ಇತರ ಮೂವರು ಆರೋಪಿಗಳನ್ನ ಕೂಡ ಪೊಲೀಸರು ಬಂಧಿಸಿದ್ದಾರೆ. ರಾಜ ಕೊಲೆ ಮಾಡಲು ಸೋನಂನನ್ನ ನೇಮಿಸಿಕೊಂಡಿದ್ದಾಗಿ ಆರೋಪಿತರು ತನಿಖೆ ವೇಳೆ ಬಹಿರಂಗಪಡಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಹನಿಮೂನ್ ಸಂಭ್ರಮದಲ್ಲಿದ್ದ ಉದ್ಯಮಿ ರಾಜಾ ರಘುವಂಶಿ ಕೊಲೆಗೆ ಕಾರಣಗಳೇನು? ಪತ್ನಿ ಸೋನಂ ಖುದ್ದು ಹಂತಕರಿಗೆ ಸುಪಾರಿ ಕೊಟ್ಟು ಕೊಲೆ ಮಾಡಿರುವುದು ಯಾಕೆ ಎಂಬುದು ಪೊಲೀಸ್ ತನಿಖೆಯಿಂದ ಇನ್ನಷ್ಟೇ ತಿಳಿದು ಬರಬೇಕಿದೆ.